ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬೂದಿಹಾಳ ಪಿರಾಪುರ ಏತ ನೀರಾವರಿ ಯೋಜನೆಯ ಕಾಮಗಾರಿಗಳನ್ನು ತಕ್ಷಣವೇ ಪೂರ್ಣಗೊಳಿಸುವಂತೆ ಆಗ್ರಹಿಸಿ ಮೂವತ್ತೆಂಟು ಗ್ರಾಮಗಳ ರೈತರು ನಡೆಸುತ್ತಿರುವ ಪ್ರತಿಭಟನೆ ಬುಧವಾರ ತೀವ್ರಗೊಂಡಿತು. ಅಖಂಡ ಕರ್ನಾಟಕ ರೈತ ಸಂಘ ತಾಲೂಕು ಘಟಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಲ್ನಿಂದ ತಹಶೀಲ್ದಾರ್ ಕಚೇರಿಯವರೆಗೆ ಕತ್ತೆ ಚಳುವಳಿ ನಡೆಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿತು. ಐದನೇ ದಿನಕ್ಕೆ ಕಾಲು ಹಾಕಿರುವ ಈ ಪ್ರತಿಭಟನೆಯಲ್ಲಿ ಮಾತನಾಡಿದ ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅರವಿಂದ್ ಕುಲಕರ್ಣಿ, ಜಿಲ್ಲಾ ಉಸ್ತುವಾರಿ ಸಚಿವರು ರೈತರ ಸಮಸ್ಯೆಗಳ ಬಗ್ಗೆ ಕಣ್ಣು ಮುಚ್ಚಿ ಕುಳಿತಿರುವ ಬಗ್ಗೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆಗೆ ಉಸ್ತುವಾರಿಯೋ ಅಥವಾ ತಮ್ಮ ಬಬಲೇಶ್ವರ ಕ್ಷೇತ್ರಕ್ಕೆ ಮಾತ್ರ ಉಸ್ತುವಾರಿಯೋ ಸ್ಪಷ್ಟಪಡಿಸಲಿ ಎಂದು ಆಗ್ರಹಿಸಿದರು. ಪ್ರಗತಿಪರ ರೈತ ಪ್ರಭುಗೌಡ ಬಿರಾದರ್ ಅಸ್ಕಿ ಮಾತನಾಡಿ, ಐದು ದಿನಗಳಿಂದಲೂ ರೈತರು ತಮ್ಮ ಮನೆ ಮಠ ಹೊಲಗದ್ದೆಗಳನ್ನು ಬಿಟ್ಟು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ರೈತರ ಸಮಸ್ಯೆಗಳನ್ನು ಆಲಿಸಲು ಕೂಡ ಸೌಜನ್ಯ ತೋರದಿದ್ದರೆ ಅವರು ಸಚಿವ ಸ್ಥಾನದಿಂದ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯಿಸಿದರು. ಬಸವೇಶ್ವರ ಸರ್ಕಲ್ನಲ್ಲಿ ರೈತರು ಕೆಲಕಾಲ ರಸ್ತೆ ತಡೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ತಾಲೂಕು ಅಧ್ಯಕ್ಷ ಬಾಲಪ್ಪ ಗೌಡ ಲಿಂಗದಳ್ಳಿ ಮಾತನಾಡಿ, ಕಳೆದ ನಾಲ್ಕು ದಿನಗಳಿಂದ ಧರಣಿ ಸತ್ಯಾಗ್ರಹ ನಡೆಸುತ್ತಿದ್ದರೂ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಇದಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರ ನಿರ್ಲಕ್ಷ್ಯವೇ ಕಾರಣ ಎಂದು ದೂರಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷ ರಾಮನಗೌಡ ಹಾದಿಮನಿ, ಮಂಜುನಾಥ್ ಬಡಿಗೇರ್, ಗುರುರಾಜ್ ಪಡಶೆಟ್ಟಿ, ಶಿವಪುತ್ರ ಚೌಧರಿ, ಸುರೇಶ್ ಕುಮಾರ್ ಇಂಗಳಗೇರಿ, ನಿಂಗನಗೌಡ ಚೌಧರಿ, ಅಶೋಕ ಉಪ್ಪಲದಿನ್ನಿ, ಬಾಬುಗೌಡ ಪಾಟೀಲ್ ಹಾಗೂ ಶಂಕರಗೌಡ ದೇಸಾಯಿ ಉಪಸ್ಥಿತರಿದ್ದರು. ವರದಿ ಸಂಗನಗೌಡ ಗಬಸಾವಳಗಿ, ಜಿಲ್ಲಾ ವರದಿಗಾರರು, ವಿಜಯಪುರ ತಾಳಿಕೋಟೆ. Viva news Kannada.
ಕಣ್ಣು ಇಲ್ಲ, ಮೂಗು ಇಲ್ಲ, ಚರ್ಮನೂ ಇಲ್ಲ, ಇದಕ್ಕೆ ಏನೇನೂ ಇಲ್ಲ. ಇದಕ್ಕೆ ಏನ್ ತಂದು ಹೊಡೆದ್ರು ಕ್ಯಾನ್ ಏನೂ ಇಲ್ಲ. ಬಹುಶಃ ಈ ಜಿಲ್ಲೆಯಲ್ಲಿ ಬೇರೆ ಜಿಲ್ಲೆಗೊಬ್ಬರು ಮಂತ್ರಿಗಳಿದ್ದಾರೆ ಉಸ್ತುವಾರಿ, ನಮ್ಮ ಜಿಲ್ಲೆಗೊಬ್ಬರು ಉಸ್ತುವಾರಿ ಮಂತ್ರಿಗಳಿದ್ದಾರೆ. ಆರು ಮಂದಿ ಕಾಂಗ್ರೆಸ್ಸಿನ ಶಾಸಕರು. ಇವತ್ತಿಗೂ ಕೂಡ ಒಬ್ಬ ರೈತರನ್ನ ಸೌಜನ್ಯಕ್ಕಾದ್ರೂ ಕೂಡ ಅಲ್ಲಿ ನಮ್ಮ ವೇದಿಕೆಯಲ್ಲಿ ಬಂದು ಮಾತನಾಡಿಸುವಂತ ಪ್ರಯತ್ನ ಮಾಡಿಲ್ಲ. ಇದರ ಅರ್ಥ ಏನಪ್ಪಾ ಅಂತಂದ್ರೆ, ಇವರು ಲಜ್ಜೆಗೆಟ್ಟ ಸರ್ಕಾರ, ರೈತ ಜನ ವಿರೋಧಿ ಸರ್ಕಾರ. ಒಟ್ಟಾರೆಯಾಗಿ ಹೇಳ್ಬೇಕಂತಂದ್ರೆ ಈ ಸರ್ಕಾರ ಹತ್ತ ವಸೂಲಿ ಮಾಡ್ತಾ ಇದೆ.
ಯಾಕಪ್ಪ ಕತ್ತಿ ಚಳವಳಿ ಮಾಡಿದ್ರೆ ನಿಮ್ಗೇನು ಮಾನ ಮರ್ಯಾದೆ ಹೋಗ್ತದ? ನಿಮ್ಮ ಆಡಳಿತ ಕತ್ತಿಗಿಂತ ಕನಿಷ್ಠದ ಈ ರಾಜ್ಯದಲ್ಲಿ. ಅದಕ್ಕೆ ನಿಮ್ಗೆ ಅವಮಾನ ಆಗ್ತದಂತೇಳಿ ಜೀವಂತ ಕತ್ತಿಗಳನ್ನು ಓಡಿಸಿ ಭಾವಚಿತ್ರದಲ್ಲಿ ನಿಮಗೆ ಕತ್ತಿ ಮಾಡಿದ್ದೀವಿ. ಮರ್ಯಾದೆ ಎಲ್ಲಿ ಹೋಗ್ಬೇಕಾದ್ರೂ ಸ್ವಲ್ಪ ಕಳ್ಕೊಂಡ್ರು ಮರ್ಯಾದಿನೇ, ಪೂರ ಕಳ್ಕೊಂಡ್ರು ಮರ್ಯಾದಿನೇ. ನೀವೇನ್ ಮಾಡಕತ್ತೀರಿ? ಬರ್ರಿ, ಬಂದು ಕುಂದ್ರಿ, ರೈತರ ಜೊತೆ ಚರ್ಚೆ ಮಾಡ್ರಿ. ಏನ್ ರೈತರಿಗೆ.
ಎಲ್ಲರಿಗೂ ನಮಸ್ಕಾರ. ಅಖಂಡ ಕರ್ನಾಟಕ ರೈತರ ಸಂಘ ನೀವು ಮಾಡ್ತಿರುವ ಚಳವಳಿಯನ್ನ ಇದರಲ್ಲಿ ಏನೇನ್ ನನ್ಗೇನ್ ಮನವಿ ಕೊಟ್ಟಿದ್ರೆ ಇದನ್ನೆಲ್ಲ ಆ, ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಯವರಿಗೆ ಮತ್ತು ಸಚಿವ ಜಲಸಂಪನ್ಮೂಲ ಸಚಿವರಿಗೆ, ಉಪಮುಖ್ಯಮಂತ್ರಿಯವರಿಗೆ ಎಲ್ಲರಿಗೂ ನಮ್ಮ ಮುಖಾಂತರ ಏನ್ ಮನವಿ ಕೊಟ್ಟಿದ್ದೀರಾ ಅವ್ರಿಗೆ ಮುಟ್ಸೋ ಜವಾಬ್ದಾರಿ ನಮ್ದಿರುತ್ತೆ. ಆ, ನಮ್ಮ ಕಾರ್ಯಾಲಯದಿಂದ ಮಾಡ್ತೀವಿ. ಸೊ
ಇದು ಕಳಿಸಿದಂಥ ಪ್ರತಿಯನ್ನು ನಮಗೆ ಕಳಿಸ್ಬೇಕು.
ಹಾ ಆಯ್ತು, ಇದನ್ನು ರಿಸೀವ್ಡ್ ನಿಮಗೆ ಕೊಡ್ತೀವಿ, ಕಳಿಸ್ತೀವಿ.
ನೀವು ಕಳಿಸಿ ಸರ್ಕಾರ ಕಳಿಸುವಂಥ ಕಾಪಿ ನಮಗೆ ಬರಬೇಕು.
ಸರಿ ಸರ್, ಓಕೆ.